ಯಡಿಯೂರಪ್ಪ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ವಿಧಾಯಕ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿ ಕೊರೋನಾ ಸಂದಿಗ್ಧತೆಯನ್ನ ಸಮರ್ಥವಾಗಿ ನಿಭಾಯಿಸಿದ್ದನ್ನ ರಾಜ್ಯದ ಜನತೆ ಶ್ಲಾಘಿಸುತ್ತಿದ್ದು, ಇದನ್ನ ತಡೆಯಲಾಗದೆ ಕಾಂಗ್ರೆಸ್ ಬಾಯಿಗೆ ಬಂದಂತೆ ಸಿದ್ದರಾಮಯ್ಯನವರಿಗೆ ಹೇಳುತ್ತಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಬಿಜೆಪಿ ವಕ್ತಾರ ನಾಗರಾಜ್ ನಾಯ್ಕ್ ಹೇಳಿದರು. ಮಂಗಳವಾರ ಯಲ್ಲಾಪುರ ಪಟ್ಟಣದ ಅಡಿಕೆ ಭವನದಲ್ಲಿ ಕರೆಯಲಾಗಿದ್ದ ತುರ್ತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಸುರಿದ ಭಾರೀ ಮಳೆಗೆ ಅತಿವೃಷ್ಟಿ ಉಂಟಾಗಿತ್ತು. ನೆರೆಪೀಡಿತ ಸ್ಥಳಗಳು ಮತ್ತು ಬಾಧಿತರ ಕಾಣಲು ಸೋಮವಾರ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿದ ಮಾಜಿ ಮುಖ್ಯಮಂತ್ರಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಆಡಳಿತಾರೂಢ ಬಿಜೆಪಿ ಮೇಲೆ ಹರಿಹಾಯ್ದಿದ್ದರು ಮತ್ತು ನರಪೀಡಕ ಸರ್ಕಾರ ತೊಲಗಬೇಕಿದೆ ಎಂಬ ಮಾತುಗಳನ್ನಾಡಿದ್ರು. ಇಂತಹ ವ್ಯಂಗ್ಯ ಮಾತುಗಳನ್ನ ಬಿಜೆಪಿ ಖಂಡಿಸುತ್ತದೆ ಎಂದರು.
ಈ ಜಿಲ್ಲೆಯ ಸಂಕಷ್ಟವನ್ನ ಕೇಳಿದ್ದಾಗಲೇ ಅಥವಾ ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ ಅನೇಕ ವಿಧಾಯಕವಾದ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದಾಗಲಿ, ಇವೆಲ್ಲವುದಕ್ಕೆ ಸರ್ಟಿಫಿಕೇಟ್ ಅಂತ ನರಪೀಡಕ ಅಂತ ಹೇಳ್ತಾ ಇದ್ರೆ ಇದು ನರಪೀಡಕವು. ಆಮೇಲೆ ನಾನೇನ್ ಕೇಳ್ತಾ ಇದ್ದೀನಿ, ತಾವು ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತ್ ಮೂರು ಹಿಂದೂ ಕಾರ್ಯಕರ್ತರ ಕೊಲೆಗೈಯಲಾಗಿತ್ತು. ಸೊ ಯಾವುದನ್ನ ನರಪೀಡಕ ಸರ್ಕಾರ ಅಂತ ಹೇಳಬೇಕು? ಸಿದ್ದರಾಮಯ್ಯನವರ ಅವಧಿಯಲ್ಲೇ ಸುಮಾರು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಹಿಂದೂ ಕಾರ್ಯಕರ್ತರ ಹತ್ಯೆಯಾಗಿದೆ. ಆಮೇಲೆ ಏನೇನು ಕೊಲೆ ಮಾಡಿದ್ದಾರೆ ಅವರು S D P I P D F ಅವ್ರ ಮೇಲೆ ಹಾಕಿರುವಂತಹ ಪ್ರಕರಣಗಳನ್ನ ಹಿಂತೆಗೆದುಕೊಂಡಿರ್ತಕ್ಕಂತಹದ್ದಾಗ್ಲಿ, ಯಾವುದನ್ನು ನಾವು ನರಪೀಡಕ ಅಂತ ಹೇಳಬೇಕು? ಜನರ ಪರವಾಗಿ ನಿಂತಂತ ಸರ್ಕಾರವನ್ನ ನರಪೀಡಕ ಅಂತ ಹೇಳಬೇಕು ಅಥವಾ ಈ ರೀತಿಯಲ್ಲಿ ಹತ್ಯೆಯನ್ನ ಸಮರ್ಥಿಸಿಕೊಂಡಂತ ಸರ್ಕಾರವನ್ನ ನರಪೀಡಕ ಅಂತ ಹೇಳಬೇಕು?
ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಗೋಪಾಲಕೃಷ್ಣ ಗಾಂವ್ಕರ್, ಡಾಕ್ಟರ್ ರವಿ ಭಟ್ ಬರ್ಗದ್ದೆ, ಪ್ರಸಾದ್ ಹೆಗಡೆ, ರಾಮಣ್ಣ ಚಿಕ್ಯಾನಮನೆ, ಸೋಮೇಶ್ವರ ನಾಯ್ಕ್, ನಟರಾಜ್ ಗೌಡರ್ ಉಪಸ್ಥಿತರಿದ್ದರು.